ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ. ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮ್ಮ ಜೊತೆ ಆಗಿರೋದು ನಿಮ್ಮ ಶರತ್. ಸ್ನೇಹಿತರೆ, ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ. ನಾನು ಬೇಕು ಅಂತ ವಿಭಿನ್ನವಾಗಿ ಬರೆಯಲಿಲ್ಲ, ನನ್ನ ಬದುಕೆ ಇರುವುದೇ ಹೀಗೆ. ಹಾಗಾಗಿ ನಾನು ನನಗೆ ತೋಚಿದ್ದನ್ನು ಬರೆದಿದ್ದೇನೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಸ್ನೇಹಿತರೆ, ಈ ನುಡಿಮುತ್ತನ್ನು ನೋಡಿದ ಕ್ಷಣ ಜೀವನದಲ್ಲಿ ಯಾರು ಹೇಗಿರ್ತಾರೋ ಹಾಗೆ ಅವರ ಲೇಖನ ಬರುತ್ತೆ. ಈಗ ನಾವು ಒಂದೇ ಭಾಗದಲ್ಲಿ ಯೋಚನೆ ಮಾಡಿದ್ರೆ, ಅಂದರೆ ಎಡಪಂಥಿ ಬಲಪಂಥಿ ಅಂತಾರಲ್ಲ ಹಾಗೆ, ಆ ಯೋಚನೆಗಳು ನಮ್ಮ ಲೇಖನವಾಗಿ ಹೊರಹೊಮ್ಮುತ್ತೆ. ಈಗ ಪೂರ್ಣಚಂದ್ರ ತೇಜಸ್ವಿಯವರ ಬದುಕು ಹೇಗಿತ್ತು, ಅವರ ನೋವುಗಳು, ಅವರ ಖುಷಿಗಳು, ಅವರ ಕಷ್ಟಗಳು, ಅವರು ವಿಶೇಷವಾಗಿ ಪ್ರಾಣಿಗಳನ್ನು ಪಕ್ಷಿಗಳನ್ನು ಪ್ರೀತಿಸ್ತಿದ್ದಂಥ ಸನ್ನಿವೇಶಗಳು, ಹಾಗೆ ಮಲೆನಾಡು ಪ್ರದೇಶದ ಒಂದು ವೈಶಿಷ್ಟ್ಯವನ್ನು ಅವರು ತಮ್ಮ ಬರಹದ ಮೂಲಕ ಬಿಚ್ಚಿಟ್ಟಿದ್ದಾರೆ.
ಈ ಬರಹಗಳು ಒಬ್ಬ ವ್ಯಕ್ತಿಯ ಅಥವಾ ಒಬ್ಬ ಲೇಖಕನ ಜೀವನದಲ್ಲಿ ಆತನು ಜೀವಿಸಿರುವಂತಹ ಕ್ಷಣಗಳು, ಆತನು ಕಂಡುಕೊಂಡಂತಹ ವಿಚಾರಗಳು ಇವೆಲ್ಲವೂ ಕೂಡ ಹೊರಬರೋದಕ್ಕೆ ಸಾಧ್ಯವಾಗುತ್ತೆ. ಕೆಲವರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರನ್ನ ವಿರೋಧಿಸ್ಬೋದು, ಇನ್ನು ಕೆಲವರು ಅವ್ರನ್ನ ಒಪ್ಕೊಳ್ಬೋದು. ಆದರೆ ವಿರೋಧ, ಒಪ್ಪಿಕೊಳ್ಳುವುದು ಇವೆರಡರ ನಡುವಿನ ಬದುಕು ಇದೆಯಲ್ಲ, ಅದು ನಿಜಕ್ಕೂ ಖುಷಿ ಕೊಡುವಂತಹ ವಿಷಯ. ನಮ್ಮ ಜೀವನದಲ್ಲಿಯೂ ಅಷ್ಟೇ, ಕೆಲವರು ನಮ್ಮ ಅಭಿಪ್ರಾಯಗಳನ್ನು ಒಪ್ಕೊಳ್ಬೋದು, ಇನ್ನೂ ಕೆಲವರು ತಿರಸ್ಕರಿಸ್ಬೋದು, ಹಾಗೆ ಡಿಸ್ಲೈಕ್ ಕೂಡ ಮಾಡ್ಬೋದು. ಹಾಗೆ ಈಗ ನಾನು ಹೇಳುವಂಥ ವಿಷಯಗಳು ಕೆಲವರಿಗೆ ಸರಿ ಅನ್ನಿಸ್ಬೋದು, ಇನ್ನು ಕೆಲವರಿಗೆ ತಪ್ಪು ಅನ್ನಿಸ್ಬೋದು, ಅವರು ಈ ವಿಡಿಯೋವನ್ನು ಡಿಸ್ಲೈಕ್ ಮಾಡ್ಬೋದು. ಆದರೆ ಯಾರು ಕುಳಿತು ಯೋಚನೆ ಮಾಡ್ತಾರೆ ಆಗ ಮಾತ್ರ, ಇವತ್ತು ನಾವು ಕೇವಲ ಮಾತಿನಲ್ಲಿ ಹೇಳ್ಬೋದಷ್ಟೇ, ಎಲ್ಲವೂ ಕೂಡ ಚೆನ್ನಾಗಿದೆ, ಎಲ್ಲವೂ ಕೂಡ ಸುಂದರವಾಗಿದೆ ಅಂತ. ಆದರೆ ವಾಸ್ತವವಾಗಿ ಹಾಗಿಲ್ಲ. ನಮ್ಮ ಬದುಕು, ನಾವು ಒಂದು ಲೇಖನವನ್ನು ಪ್ರಕಟ ಮಾಡಿದ್ದೀವಿ ಅಂದ ತಕ್ಷಣ ನಮಗೆ ಒಳ್ಳೆಯ ಪ್ರಶಂಸೆಯ ಮೆಚ್ಚುಗೆ ಕೂಡ ಬರ್ಬೋದು, ಹಾಗೆ ತಿರಸ್ಕಾರದ ನುಡಿಗಳು ಕೂಡ ಬರ್ಬೋದು. ಈಗ ನೀವೇ ಯಾರಾದರೂ ಸಾಹಿತ್ಯ ಆಸಕ್ತರಿದ್ದರೆ ನೀವು ಒಂದು ಲೇಖನವನ್ನು ಪ್ರಕಟ ಮಾಡಿ, ಆ ಲೇಖನಕ್ಕೆ ವಿರೋಧನೂ ಬರುತ್ತೆ, ಮೆಚ್ಚುಗೆನೂ ಬರುತ್ತೆ. ನೀವು ಯಾವುದನ್ನು ಸ್ವೀಕರಿಸ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಜೀವನ ನಿಂತಿರುತ್ತೆ. ಯಾಕಂದರೆ ನಾವು ತಿರಸ್ಕಾರದ ನುಡಿಗಳನ್ನೇ ಜಾಸ್ತಿ ಯೋಚನೆ ಮಾಡಿದ್ರೆ ನಮ್ಮ ಜೀವನ ಕೂಡ ತಿರಸ್ಕರಿಸುತ್ತೆ, ನಮ್ಮನ್ನೇ ತಿರಸ್ಕರಿಸುತ್ತೆ ಕಣ್ರಿ. ಹಾಗಾಗಿ ನಾವು ಯಾವುದನ್ನು ತೆಗೆದುಕೊಳ್ಬೇಕು. ಇವಾಗ ನಮ್ಮ ಯೂಟ್ಯೂಬ್ನಲ್ಲೂ ಕೂಡ ಅಷ್ಟೇ ಸಾಕಷ್ಟು ಒಂದು ಕಾಮೆಂಟ್ಗಳು ಬರ್ತಾ ಇರುತ್ತೆ, ನಿಮ್ಮದು ಹಂಗಾಯ್ತು, ನಮ್ಮದು ಹಿಂಗಾಯ್ತು, ನಿಮ್ಮ ಮುಖ ಕಾಣಿಸ್ತಾ ಇಲ್ಲ ಅಂತ. ನೋಡಿ, ಮುಖ ಕಾಣಿಸೋದು ಮುಖ್ಯ ಅಲ್ಲ, ವ್ಯಕ್ತಿ ಹೇಳ್ತಕ್ಕಂಥ ವಿಷಯ ಏನಿದೆ ಅದು ಮುಖ್ಯ ಆಗುತ್ತೆ ಕಣ್ರಿ. ಯಾವತ್ತೂ ಕೂಡ ಎದುರಿಗೆ ಬಂದು ಮಾತಾಡಬೇಕು ಅಂತ ಏನಿಲ್ಲ. ನಾವು ಎದುರಿಗೆ ಆವಾಗಾಗ ಬರ್ತಾ ಇರ್ತೀರಿ ಲೈವಲ್ಲಿ, ನೀವು ಕೂಡ ನೋಡ್ತಾ ಇರ್ತೀರಿ. ಹಾಗೆ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು ಕೇವಲ ಅವರ ಅವ್ರನ್ನ ನೋಡೋದ್ರಿಂದ ಅಥವಾ ಅವರು ಅವ್ರನ್ನ ನಾವು ನೇರವಾಗಿ ಭೇಟಿಯಾಗೋದ್ರಿಂದ ಮಾತ್ರ ಸಿಗೋದಿಲ್ಲ. ಹಾಗೆ ಅವ್ರು ಹೇಳ್ತಕ್ಕಂಥ ವಿಷಯಗಳೇನಿದೆ ಆ ವಿಷಯಗಳ ಮೇಲೆ ಆತನ ಅಥವಾ ಆಕೆಯ ಬದುಕು ನಿಂತಿರುತ್ತೆ. ಈಗ ನೀವು ಬರವಣಿಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಹಲವಾರು ಕಾದಂಬರಿಗಳನ್ನು, ಕಥೆಗಳನ್ನು ಬರೆದಿರ್ಬೋದು. ಆಗ ಏನು ಮಾಡ್ತೀರಾ, ನೀವು ನಿಮ್ಮಲ್ಲಿ ಇಟ್ಕೊಂಡಿರ್ತೀರಾ, ಅದನ್ನು ಎಲ್ಲೂ ಕೂಡ ಪ್ರಕಟ ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲೂ ಕೂಡ ನೀವು ಸಾಮಾಜಿಕ ಮಾಧ್ಯಮಗಳಲ್ಲಾಗ್ಬೋದು, ಯೂಟ್ಯೂಬ್ನಲ್ಲಾಗ್ಬೋದು ಆಗಿರ್ಬೋದು. ಕೆಲವರು ಪಾಪ ವ್ಯಕ್ತಪಡಿಸ್ತಾರೆ, ಹೇಳ್ತಾರೆ, ಈಗ ಉದಾಹರಣೆಗೆ ಸುಬ್ರಹ್ಮಣ್ಯ ಬಿ ಎಸ್ ಅಂತ ಒಬ್ಬರು ತುಂಬ ಚೆನ್ನಾಗಿ ಕವಿತೆಗಳನ್ನ ವಾಚನ ಮಾಡಿದಂಥದ್ದು, ಹಾಗೆ ನುಡಿ ತೋರಣ ಅಂತ ಅಲ್ಲೂ ಕೂಡ ಸಾಕಷ್ಟು ಕವಿತೆಗಳು ಎಲ್ಲ ಬರ್ತಾ ಇತ್ತು, ಈಗ ಈಗಲೂ ಕೂಡ ಬರ್ತಾ ಇರ್ತವೆ. ಅಂತಹ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸಾಕಷ್ಟು ವಿಷಯಗಳು ಬರ್ತಾ ಇರ್ತವೆ. ಅವುಗಳನ್ನ ನಾನು ಕೂಡ ಕೇಳ್ತಾ ಇರ್ತೀನಿ, ನೀವು ಕೂಡ ಕೇಳ್ತಾ ಇರ್ತೀರಿ. ಹಾಗೆ ನಮ್ಮಲ್ಲಿರುವಂತಹ ಪ್ರತಿಭೆಗಳನ್ನು ತೋರಿಸ್ಕೊಳ್ಳೋದಿಕ್ಕೆ ಯಾರೂ ಕೂಡ ನಮ್ಮನ್ನು ಅಡ್ಡಿಪಡಿಸೋದಿಲ್ಲ. ಆದರೆ ಕೆಲವರು ಏನು ಮಾಡ್ತಾರೆ ಅಂದರೆ, ಇಲ್ಲ ನಾನು ಕವಿತೆಗಳನ್ನು ವಾಚನ ಮಾಡಿದ್ರೆ ಅಥವಾ ನಾನು ನನ್ನಲ್ಲಿರುವಂತಹ ಲೇಖನವನ್ನು ನಾನು ಪ್ರಕಟ ಮಾಡಿದ್ರೆ ಎಲ್ಲಿ ನಮಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೋ, ಎಲ್ಲಿ ನಮ್ಮನ್ನು ತಿರಸ್ಕರಿಸ್ತಾರೋ ಅಂತಕ್ಕಂತಹ ಮನೋಭಾವನೆ ಇದೆ. ಈ ಭಾವನೆಯನ್ನು ಬಿಟ್ಟು ನಾವು ಯಾವತ್ತು ಮುಂದೆ ಬರ್ತೀವೋ ಅವತ್ತು ನಾವು ಉತ್ತಮರಾಗಕ್ಕೆ ಸಾಧ್ಯ ಆಗುತ್ತೆ. ಇವಾಗ ನಮಗೂ ಕೂಡ ಈ ಎರಡು ಮೂರು ವರ್ಷದ ಹಿಂದೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಅಂದರೆ ಯೂಟ್ಯೂಬ್ನಲ್ಲಿ ನೀವು ಮಾಡಬೇಡಿ ಅಂತಕ್ಕಂತಹ ಒಂದು ತಿರಸ್ಕಾರದ ನುಡಿಗಳು ಇವೆಲ್ಲವೂ ಕೂಡ ಬಂದಿತ್ತು. ಆದರೂ ಕೂಡ ನಾನು ಹೊಗಳಿಕೆಗಾಗಿ ನಾನು ಹೇಳ್ಕೊಳ್ಳೋದಿಲ್ಲ ಯಾವತ್ತೂ ಕೂಡ. ಒಂದು ತಿರಸ್ಕಾರದ ಮನೋಭಾವನೆ ಏನಿದೆ ಇವೆಲ್ಲವನ್ನ ಮೆಟ್ಟಿ ನಿಂತಾಗ ಮಾತ್ರ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ರೀತಿಯಲ್ಲಿ ನಾವು ಕೂಡ ಒಂದಷ್ಟು ಲೇಖನಗಳನ್ನು ಅಥವಾ ಕವಿತೆಗಳನ್ನು ಬರೆಯೋದಕ್ಕೆ ಸಾಧ್ಯ. ಇವತ್ತವರು ಕವಿತೆಗಳು, ಲೇಖನಗಳು, ಕವನಗಳು, ಕಾದಂಬರಿಗಳನ್ನೆಲ್ಲ ಬರೆದಿದ್ದಾರೆ. ಆದರೆ ನಮ್ಗೆ ಅಷ್ಟೊಂದು ಎತ್ತರ ಮಟ್ಟಕ್ಕೆ ಹೋಗೋಕ್ಕೆ ಸಾಧ್ಯ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ. ಸಾಕಷ್ಟು ಕವಿತೆಗಳನ್ನು ಬರಿಬಹುದು, ಅಂದರೆ ನಮಗನಿಸಿದ್ದನ್ನು ನಾವು ಬರಿಬಹುದು, ಹೇಳ್ಬಹುದು, ಅದರಲ್ಲಿ ಯಾವುದೇ ಸಂದೇಹವಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ಕೊಳ್ಳೋದಿಷ್ಟೇ, ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನು ನೀವು ತೋರಿಸ್ಕೊಳ್ಳಿ. ನಿಮಗೆ ಅಂತ ಯೂಟ್ಯೂಬ್ ಅವಕಾಶವನ್ನು ಮಾಡಿಕೊಡುತ್ತೆ. ಹಾಗೆ ಒಂದಷ್ಟು ವಿಷಯಗಳನ್ನು ನೆನಪಿಟ್ಕೊಳ್ಳಿ. ಯೂಟ್ಯೂಬ್ನಲ್ಲಿ ಮಾ ಕೆಲಸ ಮಾಡ್ತಕ್ಕಂಥವ್ರು ಕಾಪಿರೈಟೆಡ್ ಕಾಪಿರೈಟ್ ಇಶ್ಯೂ ಬರ್ ಬರದೇ ಇರುವಂಥ ರೀತಿಯಲ್ಲಿ ನೋಡ್ಕೊಳ್ಳೋದು ಬಹಳ ಬಹಳ ಮುಖ್ಯ ಆಗುತ್ತೆ. ಅಷ್ಟೇ ಅಲ್ಲದೆ ಕಾಪಿರೈಟ್ ಸ್ಟ್ರೈಕ್ ಅಂತ ಬರುತ್ತೆ. ಆ ಸ್ಟ್ರೈಕ್ ಬಂದರೆ ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ನೋಡಿಕೊಂಡು ನೀವು ಬಳಸೋದು ಬಹಳ ಮುಖ್ಯ. ಈಗ ಸಾಂಗ್ಗಳನ್ನೆಲ್ಲ ಹಾಕ್ತೀರಿ ಅಂದರೆ ಪೂರ್ತಿ ಸಾಂಗ್ ಹಾಕಬೇಡಿ ಯಾವುದೇ ಕಾರಣಕ್ಕೂ ಕೂಡ. ಒಂದಷ್ಟು ಸಾಲುಗಳನ್ನ ತೆಗೆದುಕೊಂಡು ಹಾಕಿದ್ರೆ ಏನೂ ಸಮಸ್ಯೆ ಆಗಲಿಕ್ಕಿಲ್ಲ, ಅಂಥದ್ದೇನು ಆಗೋದಿಲ್ಲ. ಆದರೆ ಪೂರ್ತಿ ಸಾಂಗ್ಗಳನ್ನು ಅಥವಾ ಪೂರ್ತಿ ವಿಡಿಯೋವನ್ನು ಹಾಕ್ತಕ್ಕಂಥದ್ದು ಈ ರೀತಿ ಮಾಡಬೇಡಿ. ಎಲ್ಲರೂ ಕೂಡ ಎಲ್ಲರ ಜೀವನವನ್ನು ರೂಪಿಸ್ಕೊಳ್ಳಿ. ಕೇವಲ ಯೂಟ್ಯೂಬಿಂದ ಮಾತ್ರನೇ ಅಲ್ಲ, ನಿಮ್ಮ ಕೆಲಸಗಳು, ನೀವು ಮಾಡ್ತಕ್ಕಂತಹ ಕಾರ್ಯಗಳಿಂದ ನಿಮ್ಮ ನಮ್ಮ ಎಲ್ಲರ ಜೀವನವನ್ನು ರೂಪಿಸ್ಕೊಳ್ಳೋಣ. ಹಾಗೆ ನಮ್ಮಲ್ಲಿರುವಂತಹ ಅಭಿಪ್ರಾಯಗಳನ್ನು ಮತ್ತೊಬ್ಬರಲ್ಲಿ ಹೇಳ್ಕೊಳ್ಳೋಣ. ನೀವು ಕೂಡ ಹೊಸ ಹೊಸ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಥವಾ ನಾನು ಒಂದಷ್ಟು ಮಾತಾಡ್ತೀನಿ ಅಂತಕ್ಕಂತಹ ಒಂದು ಆಸಕ್ತರಿದ್ದರೆ ಖಂಡಿತವಾಗ್ಲೂ ನೀವು ನಮ್ಮನ್ನು ವಾಟ್ಸಪ್ ಮೂಲಕ ಸಂಪರ್ಕ ಮಾಡ್ಬೋದು. ನಮ್ಮ ದೂರವಾಣಿ ಸಂಖ್ಯೆ eight three one seven four three nine one four eight. ಈ ಸಂಖ್ಯೆಗೆ ವಾಟ್ಸಪ್ ಸಂದೇಶದ ಮೂಲಕ ನೀವು ನಮ್ಮ ನಮ್ಮ ಜೊತೆ ಕನೆಕ್ಟ್ ಆಗ್ಬೋದು. ನೀವು ಕೂಡ ನಿಮ್ಮಲ್ಲಿರುವಂತಹ ಕ್ರಿಯಾಶೀಲತೆಯನ್ನು, ನಿಮ್ಮಲ್ಲಿರುವಂತಹ ಅಭಿಪ್ರಾಯಗಳನ್ನು, ಅಥವಾ ನೀವು ಕೂಡ ಮಾತನಾಡಬೇಕು ಅಥವಾ ನೀವು ಕೂಡ ಯೂಟ್ಯೂಬ್ನಲ್ಲಿ ಏನಾದ್ರು ಒಂದಿಷ್ಟು ಹೇಳಬೇಕು ಅಂತಕ್ಕಂತಹ ಒಂದು ಮನೋಭಾವನೆ ಇದ್ದಲ್ಲಿ ನಮ್ಮನ್ನು ನೀವು ಸಂಪರ್ಕ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಶರತ್ಗೆ ಅನುಮತಿ ಕೊಡಿ. ನಮಸ್ಕಾರ.